ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಸಮಾಜಶಾಸ್ತ್ರದಲ್ಲಿ ಸ್ತರವಿನ್ಯಾಸದಲ್ಲಿರುವಂತಹ ಮುಖ್ಯವಾಗಿರುವಂತಹ ಪ್ರಶ್ನೆ ಸಾಮಾಜಿಕ ಸ್ತರವಿನ್ಯಾಸದ ಕಾರ್ಯಗಳ ಬಗ್ಗೆ ತಿಳ್ಕೊಳ್ಳುವ. ಎರಡು ಸಾವಿರದ ಇಪ್ಪತ್ತೆರಡರ ಪ್ರಶ್ನೆ ಪತ್ರಿಕೆಯಲ್ಲಿ ಐದು ಅಂಕಕ್ಕೆ ಬಂದಿರುವಂತಹ ಒಂದು ಪ್ರಶ್ನೆ ಸಾಮಾಜಿಕ ಸ್ತರವಿನ್ಯಾಸದ ಕಾರ್ಯಗಳನ್ನು ತಿಳಿಸಿ ಅಂತ ಕೊಟ್ಟಿದ್ದಾರೆ. ಇದನ್ನು ಇಲ್ಲಿ ಅವರು ಐದು ಅಂಕಕ್ಕೆ ಕೊಟ್ಟಿದ್ದಾರೆ. ಇನ್ನು ಕೆಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ನೀವು ನೋಡಿದರೆ ಸಾಮಾಜಿಕ ಸ್ತರವಿನ್ಯಾಸದ ಕಾರ್ಯಗಳನ್ನು ಹತ್ತು ಅಂಕಕ್ಕೂ ಕೂಡ ಕೇಳ್ತಾರೆ. ಅದನ್ನು ಅವರು ಐದು ಅಂಕಕ್ಕಿರ್ಬೋದು, ಹತ್ತು ಅಂಕಕ್ಕಿರ್ಬೋದು, ಹದಿನೈದು ಅಂಕಕ್ಕೂ ಕೂಡ ಅದನ್ನು ಬದಲಾಯಿಸಿ ಕೊಡ್ತಾರೆ. ಆದರೆ ಸಾಮಾಜಿಕ ಸ್ತರವಿನ್ಯಾಸದ ಪ್ರಶ್ನೆಗಳು ಬಂದೇ ಬರುವಂತಹ ಪ್ರಶ್ನೆ, ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ಅಂತ ಹೇಳ್ಬೋದು. ಸಾಮಾಜಿಕ ಸ್ತರವಿನ್ಯಾಸದ ಕಾರ್ಯಗಳ ಬಗ್ಗೆ ಇವತ್ತು ನೋಡುವ. ಸಾಮಾಜಿಕ ಸ್ತರವಿನ್ಯಾಸ ಮೊದಲಿಗೆ ನಾವು ತಿಳ್ಕೊಳ್ಬೇಕಾದದ್ದು ಸಾಮಾಜಿಕ ಸ್ತರವಿನ್ಯಾಸ ಅಂದರೆ ಏನು ಅಥವಾ ಅದರ ಅರ್ಥವನ್ನು ತಿಳಿಸಿ ಅಂತ ಕೇಳ್ತಾರೆ. ಸಾಮಾಜಿಕ ಸ್ತರವಿನ್ಯಾಸ ಎಂಬುದರ ಅರ್ಥವನ್ನು ಮೊದಲು ನಾವು ತಿಳ್ಕೊಂಡು ನಂತರ ಅದರ ಕಾರ್ಯದ ಬಗ್ಗೆ ತಿಳ್ಕೊಳ್ಳುವ. ಸಾಮಾಜಿಕ ಸ್ತರವಿನ್ಯಾಸ ಅಂದರೆ ಸಮಾಜವನ್ನು ಮೇಲು ಮತ್ತು ಕೀಳು ಎಂಬ ಸಾಮಾಜಿಕ ಘಟಕಗಳ ಸಮಾನಾಂತರ ವಿಂಗಡಣೆ ಸ್ತರವಿನ್ಯಾಸ. ರೇಮಂಡ್ ಡಬ್ಲ್ಯೂ ಮರ್ರೆಯವರ ಪ್ರಕಾರ ಅವರು ಹೇಳಿರುವಂಥದ್ದು ಸಮಾಜವನ್ನು ಮೇಲು ಮತ್ತು ಕೀಳು ಎಂಬ ಸಾಮಾಜಿಕ ಘಟಕಗಳ ಸಮಾನಾಂತರ ವಿಂಗಡಣೆ ಸ್ತರವಿನ್ಯಾಸ ಅಂತ ಹೇಳಿರುವಂಥದ್ದು. ಅಂದರೆ ಸಾಮಾಜಿಕ ಸ್ತರವಿನ್ಯಾಸ ಎನ್ನುವಂಥದ್ದು ವ್ಯಕ್ತಿಗಳು ಹಾಗೂ ಸಮೂಹಗಳನ್ನು ಹೆಚ್ಚು ಕಡಿಮೆ ಶಾಶ್ವತವಾದ ಏಣಿ ಶ್ರೇಣಿಗಳನ್ನೊಳಗೊಂಡ ಅಂತಸ್ತಿನ ಆಧಾರದ ಮೇಲೆ ವರ್ಗೀಕರಿಸುವ ಪ್ರಕ್ರಿಯೆಯನ್ನೇ ಸಾಮಾಜಿಕ ಸ್ತರವಿನ್ಯಾಸ ಅಂತ ಹೇಳುವಂಥದ್ದು. ಇಲ್ಲಿ ಸಾಮಾಜಿಕ ಸ್ತರವಿನ್ಯಾಸ ಎನ್ನುವಂಥ ಅರ್ಥ ಸುಲಭದಲ್ಲಿ ನಾವು ನೋಡಿದ್ರೆ ಮೇಲು ಕೀಳು, ಬಡವರು ಶ್ರೀಮಂತರು, ಉಚ್ಚ ನೀಚ, ಶ್ರೇಷ್ಠ ಕನಿಷ್ಠ, ಈ ರೀತಿಯ ಒಂದು ವರ್ಗವನ್ನು ಮಾಡುವಂಥದ್ದಿದೆಯಲ್ಲ, ಅದನ್ನೇ ನಾವು ಸಾಮಾಜಿಕ ಸ್ತರವಿನ್ಯಾಸ ಅಂತ ಹೇಳುವಂಥದ್ದು. ಅದರ ಕಾರ್ಯಗಳನ್ನು ನಾವು ಇವತ್ತು ನೋಡ್ತಾ ಹೋಗುವ. ಸಾಮಾಜಿಕ ಸ್ತರವಿನ್ಯಾಸದ ಕಾರ್ಯಗಳ ಪಾಯಿಂಟ್ಸ್ಗಳನ್ನು ನೋಡ್ತಾ ಹೋದರೆ ಪುಟ ಸಂಖ್ಯೆ ಮುನ್ನೂರ ತೊಂಬತ್ತ ಒಂದರಲ್ಲಿ ಇದೆ ನೋಡಿ. ಒಂದು, ಕಠಿಣ ಪರಿಶ್ರಮಕ್ಕೆ ಪ್ರೇರಣೆ, ಕಠಿಣ ಪರಿಶ್ರಮಕ್ಕೆ ಪ್ರೇರಣೆ. ಎರಡು, ಗಣ್ಯರ ಪರಿಚಲನೆಗೆ ಅವಕಾಶವೀಯುವುದು, ಗಣ್ಯರ ಪರಿಚಲನೆಗೆ ಅವಕಾಶವು ಅವಕಾಶವೀಯುವುದು. ಆರ್ಥಿಕ ಕಾರ್ಯ. ಮೂರು, ಆರ್ಥಿಕ ಕಾರ್ಯ. ನಾಲ್ಕು, ಕೊರತೆ ಇರುವ ಸಾಧನ ಸಂಪತ್ತುಗಳ ದುರ್ವ್ಯಯಕ್ಕೆ ತಡೆಯನ್ನು ಮಾಡುವಂಥದ್ದು, ಕೊರತೆ ಇರುವ ಸಾ ಸಾಧನ ಇದೆಯಲ್ಲ, ಸಂಪನ್ಮೂಲಗಳನ್ನು ತಡೆಯುವಂಥದ್ದು. ವೈಯಕ್ತಿಕ ಹಾಗೂ ಗುಂಪು ಸಂಬಂಧಗಳ ವೈಯಕ್ತಿಕ ಹಾಗೂ ಗುಂಪು ಸಂಬಂಧಗಳ ಮತ್ತು ಭಾಗವಹಿಸುವಿಕೆಯ ನಿರ್ದೇಶನ ಮತ್ತು ನಿಯಂತ್ರಣ, ಸಾಮಾಜಿಕ ಏಕತೆ ಮತ್ತು ರಚನೆಗೆ ಸ್ತರವಿನ್ಯಾಸದ ಕೊಡುಗೆ, ಸರಳೀಕರಣ. ಈ ಏಳು ಪಾಯಿಂಟ್ಸ್ಗಳು ಸಾಮಾಜಿಕ ಸ್ತರವಿನ್ಯಾಸದ ಕಾರ್ಯಗಳಲ್ಲಿ ಕಂಡುಬರುವಂಥದ್ದು. ಅದರ ಸ್ವಲ್ಪ ಸ್ವಲ್ಪ ವಿವರಣೆಯನ್ನು ತಿಳಿತಾ ಹೋಗುವ ಸ್ನೇಹಿತರೆ. ಸಾಮಾಜಿಕ ಸ್ತರವಿನ್ಯಾಸದ ಕಾರ್ಯಗಳಲ್ಲಿ ಮೊದಲನೇದಾಗಿ ಕಠಿಣ ಪರಿಶ್ರಮಕ್ಕೆ ಪ್ರೇರಣೆ. ಕಠಿಣ ಪರಿಶ್ರಮಕ್ಕೆ ಪ್ರೇರಣೆ ಯಾಕೆ ಆಗ್ತಾ ಇದೆ ಅಂತ ಹೇಳಿದರೆ, ಸ್ತರವಿನ್ಯಾಸ ವ್ಯವಸ್ಥೆಯಿಂದಾಗಿ ಸಾಮಾಜಿಕ ಮೌಲ್ಯಗಳ ನಿರೀಕ್ಷೆಗೆ ತಕ್ಕಂತೆ ಪರಿಶ್ರಮಿಸಬೇಕು ಎಂಬ ಪ್ರೇರಣೆ ಜನರಿಗೆ ಬರುವಂತಾಗಿದೆ. ಅಂದರೆ ಸ್ತರವಿನ್ಯಾಸವನ್ನು ಕೊಡುವಂಥದ್ದು ಈಗ ಅಧಿಕಾರಗಳಲ್ಲಾಗಿರ್ಬೋದು ಅಥವಾ ಯಾವುದೇ ಒಂದು ಕೆಲಸಗಳಲ್ಲಿ ನಾವೇನು ಮಾಡ್ತಾರೆ, ಇಷ್ಟು ಶಿಕ್ಷಣ ಪಡೆದವರಿಗೆ ಇದು ಒಂದು ಸ್ಥಾನ, ಅಥವಾ ಈ ಅಧಿಕಾರ ಪಡೆದವರಿಗೆ ಮೇಲಿನ ಸ್ಥಾನ, ಕೆಳಗಿನ ಸ್ಥಾನ, ಅಥವಾ ಅಧಿಕಾರದಲ್ಲಿಯೇ ನಾವು ನೋಡಿದರೆ ಒಬ್ಬರಿಗೆ ಒಂದು ರೀತಿಯ ಕೆಲಸ, ಮತ್ತೊಬ್ಬರಿಗೆ ಮತ್ತೊಂದು ರೀತಿಯ ಕೆಲಸಗಳನ್ನೆಲ್ಲ ಕಾಣ್ಬೋದು. ನಾವು ಏನು ಪರಿಶ್ರಮ ಪಟ್ಟಿದ್ದೇವೆ, ಕಠಿಣ ಪರಿಶ್ರಮಕ್ಕೆ ಅದೇ ರೀತಿಯ ಒಂದು ಪ್ರೇರಣೆ ಸಿಗ್ತಾ ಇದೆ. ಸ್ತರವಿನ್ಯಾಸದಿಂದಾಗಿ ಆ ರೀತಿಯ ಒಂದು ಪ್ರೇರಣೆ ಜನರಿಗೆ ಆಗ್ತಾ ಇದೆ. ಅದರಿಂದ ಅದು ಒಳ್ಳೆಯದ ಆಗಿರುವಂಥದ್ದು. ಉನ್ನತ ಮೌಲ್ಯಗಳ ನಿರೀಕ್ಷೆಗೆ ತಕ್ಕಂತೆ ಅತ್ಯಂತ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುವವರು ಸಮಾಜದ ಮನ್ನಣೆ, ಗೌರವ, ಆದರಗಳನ್ನು ಪಡೆಯುವವರಲ್ಲದೆ ಜನರಿಂದ ಸನ್ಮಾನಕ್ಕೂ ಪಾತ್ರರಾಗುವರು. ಈ ಒಂದು ಸ್ತರವಿನ್ಯಾಸ ನಮಗೆ ಕಠಿಣ ಪರಿಶ್ರಮಕ್ಕೆ ಪ್ರೇರಣೆ ನೀಡ್ತದೆ. ಈ ರೀತಿಯ ಪ್ರೇರಣೆ ನೀಡಿದ್ರಿಂದ ಏನಾಯಿತು ಅಂದರೆ, ಸಮಾಜದಲ್ಲಿ ಅಂತಹ ವ್ಯಕ್ತಿಗಳಿಗೆ ಗೌರವ ಸಿಗುವಂಥದ್ದಿರ್ಬೋದು, ಸನ್ಮಾನಗಳನ್ನು ಮಾಡುವಂಥದ್ದಿರ್ಬೋದು, ಅದೆಲ್ಲ ಕೂಡ ಉಂಟಾಗಿರುವಂಥದ್ದು ಈ ಸ್ತರ ವಿನ್ಯಾಸದಿಂದ. ಈ ಸ್ತರ ವಿನ್ಯಾಸದ ಕಾರ್ಯವೇ ಆ ಥರದ್ದು. ಅದೇನು ಮಾಡ್ತದೆ ಅಂದರೆ, ಯಾರು ಕಠಿಣ ಪರಿಶ್ರಮ ಮಾಡಿದ್ದಾರೆ ಅವರಿಗೆ ಪ್ರೇರಣೆಯನ್ನು ಕೊಡ್ತದೆ. ದೀರ್ಘಾವಧಿಯ ಶಿಕ್ಷಣ, ಕಠಿಣ ಪರಿಶ್ರಮ, ಗುರುತರ ಜವಾಬ್ದಾರಿಯ ನಿರ್ವಹಣೆ ಇವು ಇಂತಹ ಶ್ರೇಷ್ಠ ವೃತ್ತಿಗಳನ್ನೊಳ ವೃತ್ತಿಗಳೊಂದಿಗೆ ಸೇರಿಕೊಂಡಿದೆ. ಅಂತಹ ಕಾರ್ಯನಿರ್ವಹಿಸುವವರು ಹಣ, ಪ್ರತಿಷ್ಠೆ, ಸುಖ, ಹೆಸರು, ಕೀರ್ತಿ ಮುಂತಾದವುಗಳನ್ನು ಪಡೆಯುವುದು ಕೂಡ ಸಹಜ. ಈ ರೀತಿ ಪರಿಶ್ರಮ ಮಾಡಬೇಕು ಯಾವ ಕೆಲಸಕ್ಕೆ ಆಗಲಿ, ಅಥವಾ ನಾವು ಯಾವುದೇ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೇವೆ ಅಂತ ಇಟ್ಕೊಳ್ಳುವ, ಅದರಲ್ಲಿ ನಮ್ಮ ಪರಿಶ್ರಮ ಬೇಕು. ಕಠಿಣ ಪರಿಶ್ರಮ ಇದ್ದರೆ ಖಂಡಿತವಾಗಿಯೂ ನಾವು ಒಂದು ಗುರಿ ಗುರಿಯನ್ನು ತಲುಪಲಿಕ್ಕೆ ಸಾಧ್ಯ ಆಗ್ತದೆ. ಕಠಿಣ ಪರಿಶ್ರಮ ಇದ್ದರೆ ಯಾವುದೇ ರೀತಿಯ ಒಂದು ಸಾಧನೆ ಮಾಡಲಿಕ್ಕೆ ನಮಗೆ ಸಾಧ್ಯ ಆಗ್ತದೆ ಅಂತ ಹೇಳುವಂಥದ್ದು. ಎರಡು, ಗಣ್ಯರ ಪರಿಚಲನೆಗೆ ಅವಕಾಶವನ್ನು ಕೊಡುವಂಥದ್ದು.
ಈ ಸಾಮಾಜಿಕ ಸ್ತರವಿನ್ಯಾಸ ಏನು ಮಾಡ್ತದೆ ಅಂದರೆ ಗಣ್ಯರ ಪರಿಚಲನೆಗೆ ಸಾಧ್ಯವಾಗಿದೆ. ಕೆಲವೊಂದು ಸ್ಥಾನಗಳಿಂದಾಗಿ ಹೆಚ್ಚಿನ ಪ್ರತಿಷ್ಠೆ, ಸಂಪತ್ತು ಮತ್ತಿತರ ಪ್ರತಿಫಲ ಲಭ್ಯವಾಗುವುದರಿಂದ ಅಂತಹ ಸ್ಥಾನಗಳನ್ನು ಪಡೆಯಲು ಜನರು ಸ್ಪರ್ಧೆಗಿಳಿಯುವುದು ಅನಿವಾರ್ಯ ಆಗ್ತದೆ. ಗಣ್ಯರ ಪರಿಚಲನೆ, ಒಂದು ಗಣ್ಯ ವ್ಯಕ್ತಿ ನಾವು ಆಗಬೇಕು, ನಾವು ಒಂದು ಗಣ್ಯ ವ್ಯಕ್ತಿಯಾಗಿ ಒಂದು ಉತ್ತಮ ಸ್ಥಾನದಲ್ಲಿರಬೇಕು ಅಂತ ಹೇಳಿ ಈ ಸಾಮಾಜಿಕ ಸ್ತರವಿನ್ಯಾಸದಿಂದ ಏನಾಗ್ತದೆ ಅಂತ ಹೇಳಿದರೆ ಅದಕ್ಕೋಸ್ಕರ ನಾವು ಹೋರಾಟವನ್ನು ಮಾಡ್ತೇವೆ, ಅದಕ್ಕೋಸ್ಕರ ಶಿಕ್ಷಣವನ್ನು ಮಾಡ್ತೇವೆ, ಪರೀಕ್ಷೆಗಳನ್ನು ಬರಿತೇವೆ. ಆ ರೀತಿಯ ಒಂದು ಅದರಿಂದಾಗಿ ನಮಗೆ ಸಂಪತ್ತು, ಪ್ರತಿಷ್ಠೆ, ಪ್ರತಿಫಲ ಎಲ್ಲವೂ ಕೂಡ ಸಿಗ್ತದೆ. ಈ ಬಗೆಯ ಪ್ರಕ್ರಿಯೆಯಿಂದಾಗಿ ಸಮರ್ಥ ವ್ಯಕ್ತಿಗಳು ಮಾತ್ರ ಉನ್ನತ ಸ್ಥಾನಗಳನ್ನು ಪಡೆಯುವುದು ಸಾಧ್ಯವಾಗ್ತದೆ. ಸಮಾಜವು ಸಹ ಅವರ ಪ್ರತಿಭೆಯ ಲಾಭ ಪಡೆಯಲು ಅನುಕೂಲವಾಗ್ತದೆ ಅಂತ ಹೇಳ್ತಾ ಇದ್ದಾರೆ. ಗಣ್ಯರ ಪರಿಚಲನೆಗೆ ಅವಕಾಶವನ್ನು ಕೊಡುವಂಥದ್ದು. ಆರ್ಥಿಕ ಕಾರ್ಯ, ಸಾಮಾಜಿಕ ಸ್ತರವಿನ್ಯಾಸದ ಕಾರ್ಯಗಳಲ್ಲಿ ಆರ್ಥಿಕ ಕಾರ್ಯವು ಕೂಡ ಒಂದು ಮುಖ್ಯವಾಗಿರುವಂಥದ್ದು. ವ್ಯಕ್ತಿಗಳ ಪ್ರತಿಭೆಯನ್ನು ನಷ್ಟಗೊಳಿಸದೆ, ಅದನ್ನು ಹಾಳು ಮಾಡದೆ ಸಮಾಜದ ಒಳಿತಿಗಾಗಿ ಉಪಯೋಗಿಸುವಂಥದ್ದು. ಉನ್ನತ ಸ್ಥಾನಗಳನ್ನು ವಿಧಿ ವಿದಿತ ಮೂಲಕವೇ ನಿಗದಿಗೊಳಿಸಲಾಗಿರುವ ಜಾತಿಯಂಥ ವ್ಯವಸ್ಥೆಯಲ್ಲಿಯೂ ಕೂಡ ಉನ್ನತ ದರ್ಜೆಯಲ್ಲಿರುವವರ ವ್ಯಕ್ತಿಗಳಿಗೆ ವಿವಿಧ ಬಗೆಯ ಪ್ರತಿಫಲಗಳನ್ನು ನೀಡುವುದು ಕಾರ್ಯಾಗತ್ಯವಾಗುವುದು. ಇದರಿಂದ ಉನ್ನತ ಸ್ತರಗಳಲ್ಲಿ ಜನರು ತಮ್ಮ ಸ್ಥಾನವನ್ನು ಕಾಯ್ದುಕೊಳ್ಳಲು ಯತ್ನಿಸುವಂತಾಗುವುದು. ನಾಲ್ಕನೇ ಪಾಯಿಂಟ್, ಕೊರತೆ ಇರುವ ಸಾಧನ ಸಂಪತ್ತು ಸಂಪತ್ತುಗಳ ದುರ್ವ್ಯಯ ಆಗದಂತೆ ತಡೆಯುವಂಥದ್ದು. ಸ್ತರವಿನ್ಯಾಸದ ಮತ್ತೊಂದು ಮುಖ್ಯ ಕಾರ್ಯ ಏನಾಗ್ತದೆ ಅಂತ ಹೇಳಿದರೆ ಅದು ಆ ಸಂಪತ್ತು ನಾಶ ಆಗದಂತೆ ನೋಡಿಕೊಳ್ಳುತ್ತದೆ. ಈಗ ಕೊರತೆ ಇದೆ, ಯಾವುದೋ ಒಂದು ಸಂಪತ್ತು ಅಥವಾ ಯಾವುದೇ ಒಂದು ಸಾ ಸಾಧನ ಕೊರತೆ ಇದೆ, ಆವಾಗ ನಾವೇನು ಮಾಡಬೇಕು? ಕೊರತೆ ಇದೆ ಅಂತ ಹೇಳಿದರೆ ಅಲ್ಲಿ ಕಡಿಮೆ ಇದೆ ಅಂತ ತಕ್ಷಣ ನಾವೇನು ಮಾಡಬೇಕು? ಅದರ ಉಪಯೋಗವನ್ನು ಕಡಿಮೆ ಮಾಡಿಕೊಳ್ಬೇಕು. ಅದರ ಉಪಯೋಗ ನಾವು ಉಪಯೋಗಿಸುವುದನ್ನು ಸ್ವಲ್ಪ ನಿಯಂತ್ರಣವನ್ನು ಹೊಂದಿರಬೇಕು. ಆಗ ಮಾತ್ರ ಆ ಒಂದು ಸಂಪತ್ತು ನಾಶ ಆಗದಂತೆ ತಡೀಲಿಕ್ಕೆ ಸಾಧ್ಯ ಆಗ್ತದೆ. ಪ್ರತಿಷ್ಠೆ ಹಾಗೂ ಸುಖವನ್ನು ಅನುಭೋಗಿಸುವುದು, ದೈಹಿಕ ಪರಿಶ್ರಮಗಳನ್ನೊಳಗೊಂಡ ಪರಿಚಾರಿಕ ಕೆಲಸಗಳಿಂದ ವಿನಾಯಿತಿಯನ್ನು ಹೊಂದಿರುವುದು ಒಂದು ರೀತಿಯಲ್ಲಿ ಸಮರ್ಥನೀಯವಾದ ಕಾರ್ಯಾಗತ್ಯವೇ ಆಗಿರುವಂಥದ್ದು. ಇಲ್ಲಿ ಅವರು ಒಂದು ಉದಾಹರಣೆಯನ್ನು ಕೊಡ್ತಾ ಇದ್ದಾರೆ. ಸಮಾಜದ ಸಂಪತ್ತನ್ನು ಸುರಿದು ವೈದ್ಯರನ್ನು ಮತ್ತು ಎಂಜಿರ್ ಎಂಜಿನಿಯರ್ಗಳನ್ನು ತಯಾರು ಮಾಡಿ ಅವರುಗಳಿಗೆ ಬೀದಿಗುಡಿಸುವ ಹಾಗೂ ಕಾರಕೂನರ ಕೆಲಸ ಕೊಡುವುದಾದರೆ ಅದು ಸಮಾಜದ ಸಂಪತ್ತಿನ ದುರ್ವ್ಯವೇ. ಅದು ದುರು ಅದು ಉಪಯೋಗಿಸುವಂಥದ್ದು ಇದೆಯಲ್ಲ, ಅದು ಬಳಕೆಯಿಂದ ನಾವು ಯಾವ ಒಂದು ಸಂಪತ್ತನ್ನು ಉಪಯೋಗಿಸುವಂಥದ್ದು ದುರ್ವ್ಯಯ ಆಗ್ತದೆ ಅಂತ ಹೇಳುವಂಥದ್ದು. ಐದನೇ ಪಾಯಿಂಟ್, ವೈಯಕ್ತಿಕ ಹಾಗೂ ಗುಂಪು ಸಂಬಂಧಗಳ ವೈಯಕ್ತಿಕ ಮತ್ತು ಗುಂಪು ಸಂಬಂಧಗಳ ಮತ್ತು ಭಾಗವಹಿಸುವಿಕೆಯ ನಿರ್ದೇಶನ ಮತ್ತು ನಿಯಂತ್ರಣ. ಸಮಾಜದಲ್ಲಿ ಮಾನವೀಯ ಸಂಬಂಧಗಳನ್ನು ಸ್ತರವಿನ್ಯಾಸ ನಿರ್ದೇಶಿಸುತ್ತದೆ ಮತ್ತು ನಿಯಂತ್ರಿಸುತ್ತದೆ. ಈ ಸ್ತರವಿನ್ಯಾಸ ಏನು ಮಾಡ್ತದೆ? ಎಲ್ಲವನ್ನು ಕೂಡ ನಿಯಂತ್ರಿಸುವಂತಹ ಶಕ್ತಿ ಇದೆ ಅದಕ್ಕೆ. ಅಂತರ್ ಸಂಬಂಧಗಳಲ್ಲಿ ನಿಗದಿತ ಪಾತ್ರಗಳು, ನಿರೀಕ್ಷೆ ಹಾಗೂ ವರ್ತನೆಯ ಮಟ್ಟ ಮತ್ತು ನಿಯಮಗಳು ಕೂಡ ಇರ್ತದೆ. ಸಮಾಜದ ಒಟ್ಟಾರೆ ಜೀವನದಲ್ಲಿ ವ್ಯಕ್ತಿಗಳ ಮತ್ತು ಗುಂಪುಗಳ ಭಾಗವಹಿಸುವಿಕೆಯನ್ನು ನಿರ್ದೇಶಿಸುವುದರಲ್ಲಿಯೂ ಕೂಡ ಸ್ತರವಿನ್ಯಾಸ ಪಾತ್ರ ವಹಿಸ್ತದೆ. ಇನ್ನು ಅನೇಕ ಕ್ಷೇತ್ರಗಳಿಗೆ ಕೂಡ ಪ್ರವೇಶವನ್ನು ನೀಡ್ತದೆ. ಕೆಲವು ಕ್ಷೇತ್ರಗಳಲ್ಲಿ ನಿರ್ಬಂಧಿಸ್ತದೆ, ಇನ್ನು ಕೆಲವು ಕ್ಷೇತ್ರದಲ್ಲಿ ನಿರ್ಬಂಧಿಸುವುದಿಲ್ಲ. ವೈಯಕ್ತಿಕ ಹಾಗೂ ಗುಂಪು ಸಂಬಂಧಗಳಲ್ಲಿ ಕೂಡ ಅದು ಭಾಗವಹಿಸ್ತದೆ. ನಿರ್ದೇಶನ ಮತ್ತು ನಿಯಂತ್ರಣವನ್ನು ಮಾಡುವಂತಹ ಒಂದು ಕಾರ್ಯವನ್ನು ಸ್ತರವಿನ್ಯಾಸ ಮಾಡ್ತದೆ. ಸಾಮಾಜಿಕ ಆರನೇ ಪಾಯಿಂಟ್, ಸಾಮಾಜಿಕ ಏಕತೆ ಮತ್ತು ರಚನೆಗೆ ಸ್ತರವಿನ್ಯಾಸದ ಕೊಡುಗೆ. ಸಾಮಾಜಿಕ ಏಕತೆ ಇದೆಯಲ್ಲ, ನಾವೆಲ್ಲರೂ ಒಂದೇ ಎನ್ನುವ ಭಾವನೆ, ಹಾಗೆ ರಚನೆಗೆ ಸ್ತರವಿನ್ಯಾಸದ ಕೊಡುಗೆ ಏನು? ಸಮಾಜದಲ್ಲಿ ಏಕೀಕರಣ ಕಾರ್ಯವನ್ನು ಸ್ತರವಿನ್ಯಾಸ ಮಾಡ್ತದೆ. ಅದು ಎಲ್ಲ ರೀತಿಯ ಸಾಮರಸ್ಯವನ್ನು ಕೂಡ ಮಾಡ್ತದೆ. ಈ ವ್ಯವಸ್ಥೆಯಲ್ಲಿ ನಿರ್ದಿಷ್ಟ ವೃತ್ತಿಗಳು, ಪಾತ್ರಗಳು, ಕಾರ್ಯಗಳು ಉಳ್ಳಂತಹ ಜಾತಿಗಳ ವಿಶದವಾದ ಸಂಕೀರ್ಣತೆ ಇದೆ. ಕಾರ್ಯಾತ್ಮಕವಾದಂತಹ ಅಂತರ್ವಲಂಬನೆಗಳಿವೆ, ಸೇವೆಗಳ ಅಂತರ್ವಿನಿಮಯ, ಇವುಗಳ ಜೊತೆಗೆ ಹಲವು ಅಂಶಗಳು ಸೇರಿ ಸಾಮಾಜಿಕ ರಚನೆಯೊಳಗೆ ವಿವಿಧ ಘಟಕಗಳು ಸಂಘಟಿತಗೊಳ್ಳಲು, ಸಮರಸವಾಗಿರಲು ನೆರವಾಗುತ್ತದೆ. ಸ್ತರವಿನ್ಯಾಸದ ಸಾಮಾಜಿಕ ಸ್ತರಗಳ ವಿವಿಧ ಘಟಕಗಳ ಕಾರ್ಯವನ್ನು ಪ್ರಭಾವಿಸಲು ಸ್ತರವಿನ್ಯಾಸ ನೆರವಾಗ್ತದೆ ಅಂತೆ. ಎಲ್ಲದಕ್ಕೂ ಕೂಡ ನೆರವಾಗ್ತದೆ. ಅದು ನಾವೆಲ್ಲರೂ ಒಂದೇ ಎನ್ನುವ ಭಾವನೆ ಅದರಲ್ಲಿ ಇರುವಂಥದ್ದನ್ನು ಕಾಣ್ಬೋದು. ಇನ್ನು ಏಳನೇ ಪಾಯಿಂಟ್ ನೋಡಿದರೆ ಸರಳೀಕರಣ. ಸಮಾಜದಲ್ಲಿನ ಜನರನ್ನು ಭಿನ್ನ ಭಿನ್ನ ಸ್ತರಗಳಲ್ಲಿ ವರ್ಗೀಕರಿಸುವುದೇ ಸ್ತರವಿನ್ಯಾಸ. ಸ್ತರವಿನ್ಯಾಸ ಅಂತ ಹೇಳಿದ ಕೂಡಲೇ ಎಲ್ಲವನ್ನು ವರ್ಗೀಕರಣವನ್ನು ಮಾಡುವಂಥದ್ದು. ಅಧಿಕಾರ ಇರ್ಬೋದು, ಅವರ ಸ್ಥಾನಮಾನ ಇರ್ಬೋದು, ಎಲ್ಲವನ್ನು ಏನು ಮಾಡುವಂಥದ್ದು, ವರ್ಗೀಕರಣವನ್ನು ಮಾಡುವಂಥದ್ದನ್ನು ಕಾಣ್ಬೋದು. ವ್ಯಕ್ತಿಯು ಇತರ ವ್ಯಕ್ತಿಗಳೊಂದಿಗೆ ಹೊಂದುವ ಸಂಬಂಧಗಳನ್ನು ಜಗತ್ತಿನಲ್ಲಿ ಸರಳೀಕರಿಸುತ್ತದೆ. ಪ್ರಾಥಮಿಕ ಗುಂಪುಗಳಲ್ಲಿ ವ್ಯಕ್ತಿಯು ಇತರ ವ್ಯಕ್ತಿಗಳೊಂದಿಗೆ ಹೇಗೆ ವರ್ತಿಸಬೇಕು, ಯಾವ ರೀತಿ ಇರಬೇಕು ಅಂತ ತಿಳುವಳಿಕೆ ಅದಕ್ಕೆ ಬೇಕಿಲ್ಲ. ಸರಳೀಕರಿಸ್ತದೆ, ಎಲ್ಲವನ್ನು ಅದು ಸೂಕ್ಷ್ಮ ಮಾಡ್ತದೆ, ಅದನ್ನು ಸಣ್ಣ ಮಾಡ್ತದೆ. ಪ್ರಾಥಮಿಕ ಗುಂಪುಗಳಾಚೆ ಜನಗಳ ಜೊತೆ ವಿಭಿನ್ನ ಸನ್ನಿವೇಶಗಳಲ್ಲಿ ಹೇಗೆ ವರ್ತಿಸಬೇಕು ಎಂಬ ತಿಳುವಳಿಕೆ ಬರಬೇಕಾದರೆ ಏನು ಮಾಡಬೇಕು, ಈ ರೀತಿಯ ಸ್ತರವಿನ್ಯಾಸವು ಅವಶ್ಯಕವಾಗಿದೆ ಅಂತ ಹೇಳುವಂಥದ್ದು. ಇವೆಲ್ಲವೂ ಕೂಡ ಸ್ತರವಿನ್ಯಾಸದ ಕಾರ್ಯಗಳಲ್ಲಿ ಬರುವಂಥದ್ದು. ಇನ್ನೊಮ್ಮೆ ಪಾಯಿಂಟ್ಸ್ ಮಾತ್ರ ಹೇಳ್ತಾ ಹೋಗ್ತೇನೆ. ಸಾಮಾಜಿಕ ಸ್ತರವಿನ್ಯಾಸದ ಕಾರ್ಯಗಳು: ಕಠಿಣ ಪರಿಶ್ರಮಕ್ಕೆ ಪ್ರೇರಣೆ, ಕಠಿಣ ಪರಿಶ್ರಮಕ್ಕೆ ಪ್ರೇರಣೆ, ಗಣ್ಯರ ಪರಿಚಲನೆಗೆ ಅವಕಾಶವನ್ನು ಕೊಡುವುದು, ಗಣ್ಯರ ಪರಿಚಲನೆಗೆ ಅವಕಾಶ ಕೊಡುವುದು, ಆರ್ಥಿಕ ಕಾರ್ಯ, ಆರ್ಥಿಕ ಕಾರ್ಯ, ಕೊರತೆ ಇರುವ ಸಾಧನ ಸಂಪತ್ತುಗಳ ದುರ್ವ್ಯಯಕ್ಕೆ ತಡೆಯುವುದು, ಕೊರತೆ ಇರುವ ಸಾಧನ ಸಂಪತ್ತುಗಳ ದುರ್ವ್ಯಯಕ್ಕೆ ತಡೆಯುವಂಥದ್ದು, ವೈಯಕ್ತಿಕ ಹಾಗೂ ಗುಂಪು ಸಂಬಂಧಗಳ ಮತ್ತು ಭಾಗವಹಿಸುವಿಕೆಯ ನಿರ್ದೇಶನ ಮತ್ತು ನಿಯಂತ್ರಣ, ಸಾಮಾಜಿಕ ಏಕತೆ ಮತ್ತು ರಚನೆಗೆ ಸ್ತರವಿನ್ಯಾಸದ ಕೊಡುಗೆ, ಸರಳೀಕರಣ, ಸರಳೀಕರಣ ಮಾಡುವಂಥದ್ದು. ಇವಿಷ್ಟು ಸಾಮಾಜಿಕ ಸ್ತರವಿನ್ಯಾಸದ ಕಾರ್ಯಗಳಾಗಿರ್ತದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.